ಬಸವನ ಬಾಗೇವಾಡಿಯಲ್ಲಿ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶ. ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿಯಲ್ಲಿ ನಡೆದ ಜನರೊಂದಿಗೆ ಜನತಾದಳ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಬೈಕ್ ರ್ಯಾಲಿ ಮೂಲಕ ಜೆಡಿಎಸ್ ಯುವ ಘಟಕ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಜೆಡಿಎಸ್ ಕಾರ್ಯಕರ್ತರು ಬರಮಾಡಿಕೊಂಡರು. ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪ್ರಮುಖ ಬೀದಿಗಳ ಮುಖಾಂತರ ನಡೆದ ರೋಡ್ ಶೋ ನಡೆಯಿತು. ನಂತರ ಬಸವೇಶ್ವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಶ್ರೀ ಬಸವೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿದ ನಿಖಿಲ್ ಕುಮಾರಸ್ವಾಮಿ ಅವರು ಮೂಲ ನಂದೀಶ್ವರನಿಗೆ ಪೂಜೆ ಸಲ್ಲಿಸಿ ರೋಡ್ ಶೋ ನಡೆಸುವ ಮೂಲಕ ಸಮಾವೇಶಕ್ಕೆ ಚಾಲನೆ ನೀಡಿದರು. ಪಟ್ಟಣದ ಬಸವ ಭವನದಲ್ಲಿ ನಡೆದ ಸಮಾವೇಶವನ್ನು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವೇದಿಕೆಯ ಮೇಲೆ ಶಾಸಕ ರಾಜುಗೌಡ ಪಾಟೀಲ್, ವೆಂಕಟರಾಯ ನಾಡಗೌಡ, ಅಲ್ಕೋಡ ಹಣಮಂತಪ್ಪ, ದೊಡ್ಡಪ್ಪಗೌಡ ಪಾಟೀಲ್, ನರಬೋಳಿ, ಬಾಲಚಂದ್ರ ಗುತ್ತೇದಾರ, ರಶ್ಮಿ ರಾಮೇಗೌಡ, ಅಪ್ಸರಾ ಬೇಗಮ ಚಪ್ಪರಬಂದ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಬಸನಗೌಡ ಮಾಡಗಿ, ಜಗದೀಶ್ ಕೊಟ್ರಶೆಟ್ಟಿ, ಶ್ರೀಕಾಂತ ಕೊಟ್ರಶೆಟ್ಟಿ, ರವಿ ಪಟ್ಟಣಶೆಟ್ಟಿ, ದಾದಾಗೌಡ ಬಿರಾದಾರ್, ಸಂಜು ಬಿರಾದಾರ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ವರದಿ ಮೆಹಬೂಬ್, ಒನ್ ಎಕ್ಸ್ ನ್ಯೂಸ್, ಬಾಗೇವಾಡಿ.
ವೇದಿಕೆ ಮೇಲೆ ಆಸೀನರಾದಂಥ ಗಣ್ಯಮಾನ್ಯರನ್ನು ಶ್ರೀ ಜಗದೀಶ್ ಕೊಟ್ರಶೆಟ್ಟಿ, ಪುರಸಭೆ ಮಾಜಿ ಅಧ್ಯಕ್ಷರು ಹಾಗೂ ಜೆಡಿಎಸ್ ತಾಲೂಕು ಅಧ್ಯಕ್ಷರು ಪ್ರಾಸ್ತಾವಿಕವಾಗಿ ಮಾತಾಡಬೇಕಾಗಿ ಅವರಲ್ಲಿ ನನ್ನ ಕಳಕಳಿಯ ವಿನಂತಿ.
ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ತೊಂಬತ್ಮೂರು ವಯಸ್ಸಿನ ದೇವೇಗೌಡರು ಸಾಹೇಬರು ಮೊನ್ನೆ ದೇವದುರ್ಗದಿಂದ ನಾನು ಅವರು ಹೆಲಿಕಾಪ್ಟರ್ನಲ್ಲಿ ಬರಬೇಕಾದ್ರೆ ಭಾವನಾತ್ಮಕವಾಗಿ ಒಂದು ಮಾತನ್ನ ನನಗೆ ಕೇಳಿದ್ರು, ಒಂದು ಪ್ರಶ್ನೆಯನ್ನ ಕೇಳಿದ್ರು. ಆ ಪ್ರಶ್ನೆ ಏನಪ್ಪಾ ಅಂದ್ರೆ, ದೇವೇಗೌಡರು ಸಾಹೇಬ್ರು ಹೇಳ್ತಾ ಇದ್ರು, ನೋಡಪ್ಪ ನನಗೆ ತೊಂಬತ್ಮೂರು ವಯಸ್ಸಾಗಿದೆ, ಈ ಪಕ್ಷವನ್ನ ಕಟ್ಟಬಯಸಿರ್ತಕ್ಕಂಥವ್ರು ಸಹಸ್ರಾರು ಸಂಖ್ಯೆಯಲ್ಲಿ ಯಾವುದೇ ನಿರೀಕ್ಷೆಗಳಿಲ್ದಿರ ಫಲಾಪೇಕ್ಷೆಗಳಿಲ್ದಿರ ಈ ಪಕ್ಷವನ್ನ ಕಟ್ಬೆಳೆಸಿರ್ತಕ್ಕಂಥ ಲಕ್ಷಾಂತರ ಜನ ಜನತಾದಳ ಪಕ್ಷದ ಕಾರ್ಯಕರ್ತರುಗಳಿದ್ದಾರೆ. ದಯವಿಟ್ಟು ಅವರ ಭವಿಷ್ಯವನ್ನ ರೂಪಿಸಬೇಕಾಗ್ತದೆ, ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಒಂದು ದಡವನ್ನ ಮುಟ್ಟಿಸ್ಬೇಕಾಗ್ತದೆ ಅಂತಕ್ಕಂಥದ್ರ ಬಗ್ಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ತೊಂಬತ್ಮೂರು ವಯಸ್ಸಿನ ದಣಿವರಿಯದ ನಾಯಕರು ನನ್ನ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ನಾನು ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ಒಂದು ಮಾತನ್ನ ಕೊಟ್ಟಿದ್ದೇನೆ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ರಾಜಕಾರಣದ ನನ್ನ ರಾಜಕೀಯ ಬದುಕಿನ ಪ್ರಶ್ನೆ ಅಲ್ಲ, ಇದು ಲಕ್ಷಾಂತರ ಜನ ಜನತಾದಳ ಪಕ್ಷದ ತಾಲೂಕಿನ ನಮ್ಮ ಪಕ್ಷದ ಕಾರ್ಯಕರ್ತರ ಮುಂದಿನ ಭವಿಷ್ಯದ ಪ್ರಶ್ನೆ. ಯಾತಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ,
ಇಪ್ಪತ್ತೆಂಟು ದಿನಗಳ ಕಾಲ ರಾತ್ರಿ ಮನೆಗೆ ಹೋಗಿಲ್ಲ ನಿಖಿಲಣ್ಣವರು. ಇವತ್ತು ನಮ್ಮ ಪಕ್ಷ ರಾಜ್ಯದಲ್ಲಿ ಅಧಿಕಾರ ತರಬೇಕು, ರೈತರ ಸನ್ಮಾನ ಮಾಡುವುದು ಮೊಟ್ಟ ಮೊದಲ ಮುಖ್ಯಮಂತ್ರಿ ಯಾರಪ್ಪ ಅಂತಂದ್ರೆ ಕುಮಾರಣ್ಣವರು. ಬಂಧುಗಳೇ, ಯಾವ ಮುಖ್ಯಮಂತ್ರಿಗಳು ರೈತರ ಬಗ್ಗೆ ಕಾಳಜಿ ಇಲ್ಲ. ಎಷ್ಟು ನಾವು ಎಲ್ಲ ಮುಖ್ಯಮಂತ್ರಿಗಳು ತಾವು ನೋಡಿರಿ, ನಾವು ನೋಡಿರಿ, ಎರಡು ಸಲ ರೈತರ ಸಾಲ ಮನ್ನಾ ಮಾಡಿದಂತ ಸರ್ಕಾರ ಯಾವ್ದಿತ್ತಪ್ಪ ಅಂದ್ರೆ ಜಾತ್ಯತೀತ ಜನತಾದಳ ಅಂತ ನಾವು ಹೆಮ್ಮೆಯಿಂದ ಹೇಳಬೇಕು ಬಂದವರು. ಆ ನಿಟ್ಟಿನಲ್ಲಿ ತಾವೇ.
ಕಣ್ಣೀರು ಒರ್ಸಾಕ್ ಬೇಕಾಗ್ಯದ, ನಿಮ್ಮ ಆಗು ಹೋಗುಗಳಲ್ಲಿ ಭಾಗಿಯಾಗಕ್ ಬೇಕಾಗ್ಯದ ನನಗೆ ಹೊರತು ನನಗೆ ಬೇಕಾಗಿಲ್ಲ ಅದು. ನೀವು ಸಾಕಷ್ಟು ಶ್ರಮ ವಹಿಸಿ ತಂದೆಯವ್ರನ್ನ ಆರಿಸಿಕೊಟ್ಟಿರಿ, ಮನೆತನದ ಹೆಸರು ಉಳಿಸಿರಿ. ಅದನ್ನೇನದ ನಾನು ತೀರಿಸಬೇಕು, ನನ್ನ ಕೈಲಿ ಆದಟ್ಟು ನಾನು ತೀರಿಸಿ ನಿಮ್ಮ ಸೇವೆ ಮಾಡ್ಬೇಕನ್ನೋ ಆಸೆ ಇಟ್ಟುಕೊಂಡಿನಿ. ಸೇವೆ ಮಾಡ್ಬೇಕಾದ್ರೆ ಇವತ್ತಿನ ದಿನಮಾನದಲ್ಲಿ ಅಧಿಕಾರ ಬೇಕೇ ಹೊರತು ಹಂಗೆ ಸೇವೆ ಮಾಡಿದ್ರೆ ನಡೆಯುವುದಿಲ್ಲ. ಆದ್ರೂ ನನ್ನ ಶ್ರಮದಿಂದ ನಾ ಏನ್ ಪ್ರಯತ್ನ ಮಾಡ್ಬೇಕು ಅದನ್ನ ಮೀರಿ ನಿಮ್ಮೆಲ್ಲರ ಸೇವೆ ಮಾಡಾಕತ್ತೀನಿ, ನಿಮ್ಮೆಲ್ಲರ ಕೈ ಹಿಡಿದೀನಿ. ಅದಕ್ಕೆ ಏನದ, ನೀವು ನನ್ನ ಸತತವಾಗಿ ಬೆನ್ನೆಲುಬಾಗಿ ನಿಂತಿರಿ, ಇದು ಮಾಡಿರಿ, ನಾನು ಇದನ್ನು ಖುಷಿ ಪಡ್ತೀನಿ. ಯಾಕಂದ್ರೆ ನಾನು ಈಗಾಗಲೇ ಹೇಳಿದಂತೆ ನಾವು ಮೊನ್ನೆ ಒಂದು ಎಲೆಕ್ಷನ್ದಾಗ.
ಕೆಲಸ ಮಾಡಿದೆ ನಾನು ತಿಳ್ಕೊಂಡು ಮನ್ಯಾಗ ಹೋಗಿ ಹೇಳುವಂತ ಒಂದು ಕೆಲಸಗಳನ್ನ ಮಾಡಿ ದಯವಿಟ್ಟು. ಮತ್ತು ಮೇಲಾಗಿ ಹೇಳ್ಬೇಕಂತಂದ್ರೆ ಈಗ ಸ್ಕೀಮ್ ಹೇಳ್ತಾರೆ ಇವರು, ರೈತರು ಬಾಂಧವ್ರ ಮಕ್ಕಳಿಗೆ ಒಂದು ಸ್ಪೆಷಲ್ ಸ್ಕೀಮ್ ಪ್ಯಾಕೇಜ್ ಘೋಷಣೆ ಮಾಡ್ಲಿ ಸರ್ಕಾರದವರು. ಒಂದು ಎಜುಕೇಶನ್ ಸಲುವಾಗಿ ಸಾಲಿ ಕಲಿಯಕ್ಕೆ ನಿಮ್ಮ ಮಕ್ಕಳಿಗೆ ಒಂದು ಸ್ಪೆಷಲ್ ಘೋಷಣೆ ಮಾಡಬೇಕು, ಅಥವಾ ಹೆಣ್ಮಕ್ಳಿಗೆ ಒಂದು ಸ್ಪೆಷಲ್ ಸ್ಕಾಲರ್ಶಿಪ್ ಘೋಷಣೆ ಮಾಡಬೇಕು. ಅಂತ ಕೆಲಸ ಏನು ಸರ್ಕಾರ ಮಾಡಂಗಿಲ್ಲ. ಈ ಕಾಂಗ್ರೆಸ್ ಸರ್ಕಾರದ ನೀತಿ ಏನದ ಮೊದಲಿಂದ ಹಿಡ್ಕೊಂಡು ನಾವು ನೋಡ್ತೀವಿ, ಬಡವರು ರೇಷನ್ ಅಕ್ಕಿನೇ ತಿನ್ಬೇಕು, ಬಡವರು ಬಡವರಾಗೆ ಉಳಿಬೇಕು, ಶ್ರೀಮಂತರು ಶ್ರೀಮಂತರಾಗೆ ಉಳಿಬೇಕು ಅನ್ನೋದೇನ್ ಭಾವನೆ ಇವ್ರು ಇಟ್ಕೊಂಡ್ಕೇರಿ ಎರಡ್ ಸಾವಿರ ಇದು ರಾಷನ್ ಅಕ್ಕಿ ದುಡ್ಡು ಕೊಡ್ತಾ ಇದಾರಲ್ಲ, ಇದೆಲ್ಲ ಹಾಳಾದ ಸ್ಕೀಮ್ಗಳದಾವು. ಅದನ್ನ ನೆಂಬಲಾರ್ದೆ ನೀವು ಮುಂದ್ ಬರುವಂತ, ಯಾಕಂತಂದ್ರೆ ಎಲೆಕ್ಷನ್ಸ್ ಮುಂದ್ ಭಾಳ ಉಳ್ದಿಲ್ಲ, ಒಂದ್ ಎರಡು ಎರಡು ಎರಡೂವರೆ ವರ್ಷ ಆದ್ರೂ ಗೊತ್ತಿಲ್ಲ ಯಾವಾಗ ಸರ್ಕಾರ ಬೀಳುತ್ತೆ, ಯಾವಾಗ ನಾವು ಅಧಿಕಾರದಲ್ಲಿ ಬರ್ಬೋದು ಅದು ಗೊತ್ತಿಲ್ಲ.